ಈಗ ಉಗಾದಿ ಹಬ್ಬ ಅಲ್ಲ ಬರೋದು? ಹಾಂ, ಉಗಾದಿ ಹಬ್ಬನೇ. ನಾವು ನಮ್ಮ ಅವ್ವರ ಬಲ್ಲಿ ಹೋಗ್ಬೇಕು. ತವ್ರ ಮನೆಗೆ ಹೋಗಿ ಹಪ್ಪಳ ಕುರುಡ್ಗಿ ಸಂಡ್ಗಿ ಮಾಡ್ಕೊಂಡು ಕಿಶಿನ್ ಬರಬೇಕು. ಹೀಗೆ ಬಿಸಿಲಾಗ ಏನು ಕೆಲಸ ಇರಲ್ಲ, ಹೀಗೆ ಮಾಡ್ಕೊಂಬರ್ತೀನಿ ಹೋಗಿ. ರೀ ಏನು ಮಾಡ್ತೀರಿ? ಬರ್ರಿ, ಬರೀ ಹೆಣ್ಮಕ್ಳು ಹಂಗೆ ಒಳಗೆ ಇರ್ತೀರಲ್ಲ, ಏ ಸಾರಿ ಒದರ್ಸ್ಕೋತ್ರಿಪ್ಪ
ಇಲ್ಲದ ಅಣ್ಣ.
ರೀ? ಹೊಟ್ಟೆ ಒದ್ರದು ಕೇಳ್ಸಲ್ಲ ಏನ್ರಿ? ಏನು ಮಾಡ್ತೀರಿ ಒಳಗ?
ಈ ಒಳಗೆ ಪೂಜೆ ಮಾಡತ್ತಿದ್ದೆ, ನೀ ಮುಸ್ರಿ ತಿಕ್ಕಾಗತ್ತೇನ? ಚಂತನ ಮುಸ್ರಿ ತಿಕ್ತಲ್ಲ ಬರೀ ಯಾವಾಗಲೂ. ಬಾ ಒಳಗೆ ಹೋಗ್ ಬಾ ಒಳಗೆ.
ಪೂಜೆ ಮಾಡೋದು ಗೊತ್ತದ ನನಗೆ, ನೀ ಭಾಳ ಪೂಜೆ ಮಾಡವ.
ಏ ಮತ್ತೆ ಏನು ಮಾಡಲಿ?
ಈಗ ಉಗಾದಿ ಹಬ್ಬ ಬಂದದ್ರಿ.
ಇನ್ನ ಹೂವು ಹರ್ಕೋಬೇಕಲ್ಲ ಹೇಳೋ, ಹೂವು ಫುಲ್ ಅದಾವು, ದಿನ ಹರ್ಕೋಬೇಕನ, ದಿನ ಹರ್ಕೊಂಡು ಪೂಜೆ ಮಾಡ್ಬೇಕು.
ಹಾ, ನಾ ಅರ್ಧಂಬರ್ಧ ಮಾಡೀನಿ, ನೀ ಪೂರಾ ಮಾಡ. ಈಗ ಹೂವು ಹರ್ಕೊಂಬರ್ಲ ಬಂದೇನ?
ಬಾ ಬಾ ಅಲ್ಲೇ ಒಳಗೆ ಮಾಡಮ್ ಬಾ.
ಈಗ ಉಗಾದಿ ಹಬ್ಬ ಬಂದದ್ರಿ, ನಮ್ಮ ಅವ್ವನ ಮನೆಗೆ ಹೋಗಿ ಬರ್ತೀನಿ ರೀ.
ಹಾಂ
ತವ್ರ ಮನೆಗೆ ಹೋಗಿ ಎಲ್ಲ ಇದು ಮಾಡ್ಕೊಂಡ್ ಬರ್ತೀನಿ ನಾಲ್ಕು ದಿನ ನಿಂತನ.
ಹೌದಾ? ಅದು ಉಪ್ಪಿಟ್ಟು ಮಾಡಿದಲ್ಲ, ಉಪ್ಪಿಟ್ರೆ ಕೊಡ್ಬಾ ತಿಂತೀನ.
ಅಯ್ಯಯ್ಯ, ಬರೇ ತಿನ್ಲಾಕೆ ಬಡ್ದಾಡ್ತಿರಲ್ಲ, ಬರೇ ಮೂರು ಹೊತ್ತರಾಗ ತಿನ್ನೋದ್ರಾಗೆ ಇರ್ತೀರಿ. ಬರ್ರಿ ಇಲ್ಲಿ ಒಂದ್ ಸ್ವಲ್ಪ ಕೆಲ್ಸದ.
ಎದಕ್ಕೆ?
ಏನ್ ಅದಕ್ಕ ಹೋರಿ, ಈಗ ಎಣ್ಣೆ ತೊಗೊಂಬರ್ರಿ, ಮನ್ಯಾಗ ಎಣ್ಣೆ ಇಲ್ಲ.
ಎಣ್ಣಿಲ್ಲ ಮತ್ತು ಮಣ್ಣು ಐತಲ್ಲ ಇಲ್ಲಿ.
ಮೊನ್ನೆ ಇದು ತಿಂದಿಲ್ಲೇನು? ಹಿಡಿದು ಎರಡು ನೂರು ರೂಪಾಯಿ ಐತಿ, ಎಣ್ಣೆ ಪ್ಯಾಕೆಟ್ ತೊಗೊಂಬ, ಮತ್ತೆ ಇನ್ನ ಏನಾರ ಬರ್ತೈತನ ಅದ್ರಾಗ ಎಲ್ಲ ತೊಗೊಂಬ.
ಅಲ್ಲ ಉಪ್ಪಿಟ್ಟು ತಿಂದು ಹೋಗಿದ್ನಿಲ್ಲ.
ಏ ಮಾರೇ, ತಿನ್ನಾಕತ್ತಿ ಹೋಗು, ತಗೊಂಡ್ ಬಾ, ಆಮೇಲೆ ತಿನ್ನತಿ.
ಏ ಏನಪ್ಪ ಎಲ್ಲರೂ ಗಾಣದಾರ ಅಡುಗೆ ಮಾಡಿ ಊಟ ಮಾಡಿ ಹೊರಗೆ ಕಳಿಸ್ತಾರ, ನೀ ಹಂಗೆ ಉಪವಾಸ ಕಳಿಸ್ತೇಪ್ಪ ಅಡುಗೆ ಮಾಡಿಟ್ಟು.
ಹೋಗು, ಸಾಕು ಶಾಣೆ ಅದಿ, ತೊಗೊಂಬ. ಅವ್ನ್ ಬರೇ ಪೂಜೆ ಮಾಡಿ ಮೂರು ಹೊತ್ತು ಪೂಜೆನೇ ಮಾಡೋದು, ಎಣ್ಣೆ ಒಟ್ಟು ಕಲಸ್ ಮಾಡಿ ಇಡ್ಲಾಗತ್ತಾನ. ಹೆಚ್ಚಿನ ಪೂಜೆ ಮಾಡಿ ಅವಾಗೇನು ಯಾರು ಜಗತ್ನಾಗ ಮಾಡ್ತಾರೆ? ನೀವೇ ಮಾಡ್ತಾನೆ, ಯಾರಿಗೊಂದು ಪೂಜೆ ಪೂಜೆ ಮಾಡ್ತಾನ ಪೂಜೆ.
ಏ ಕೆಟ್ಟು ಒದ್ರಾಡ್ತಾಳಪ್ಪ, ಬರೀ ಒದ್ರಾಡ್ದ ಒದ್ರಾಡ್ದ. ಏ ಛೇ ಯಪ್ಪ, ಏನು ಮರೇಕಿನ ಗದ್ದಲ ಚಪ್ಪಲ್ಸ್ ಹಾಕೊಂಬಂದಿಲ್ಲ ನೋಡು, ಇನ್ನ ಕನ್ನಡ ದೂರ ಹೋಗ್ಬೇಕು. ಚಪ್ಪಲ್ ಹಾಕೊಂಬರ್ತೀನಿ ಹೋಗಿ,
ಶಿವ ಶಿವ ಶಿವ, ಏನ್ ದಗಸ್ತವ ಏನು ಈ ಸೊಸೈಟರು ಅಕ್ಕಿ ಕೊಡ್ತಾರ ಅನ್ನೋದು ಎಟ್ಟೆ ಕರೆ ಫ್ರೀ ಕೊಡ್ತಾರಂದ್ರ ಇದು ಏನು ನೆಲ್ಲ ಹಳ್ಳ ಮಣ್ಣ ಆ ಅಲ್ಲೇ ನುಸಿ ಜಾಸ್ತಿ ಆಗ್ಯಾವ. ಕೆಟ್ಟ ಹೊಲಸ್ ಕೊಡ್ಲಾತ್ತಾರ ಈ ಕಡೆದ ಈ ಕಡೆ ಅಂತ ತೀರ.
ಚಪ್ಪಲ್ರ ಹಾಕೊಳಮ್. ಅಲ್ಲ ಇವನು ನಾ ಚಪ್ಪಲ್ ಮುಂದೆ ಕೂತಾಳಲ್ಲ ಹೋಗಿ, ಒಳಗೆ ಹೋದ್ರೀಗ ತಾವೇ ತೊಗೊಂಡು ಹೊಡಿತಾಳಕಿ. ಒಳಗೆ ಹೋಗ್ತಾನೆ ಎಲ್ಲೇ ಇದ್ರ ಅಂದ್ರಪ್ಪ.
ಹಾಂ, ಚಪ್ಪಲ್ ಇಲ್ಲೇ ಬಿಟ್ಟು ಹೋಗ್ಯಾನಲ್ಲ, ಏನು ಗಂಡ್ಮಗನ ತಲೆ ಆಲಕತ್ತ ತಿನ್ ಬರ್ಬರ್ತ ತಲೆ ಸುದ್ದಿಲ್ಲಾರಂಗೆ ನಡೆಸಿಬಿಟ್ಟ ನೋಡು ಹೊಟ್ಟೆ. ಬಂದಿರ ಬರ್ಲಿ ಅವ. ಅವನಿಗೆ ಹೇಳಿದ್ರೆ ನಂದೇ ತಲೆ ಸುದ್ದಿಲ್ಲ. ಹಾಲಿಟ್ಟಿನ ಒಲಿ ಮೇಲ ಹೊಟ್ಟೆ ಏನವ ತಾಯಿ ವೇದಿಕೆ ಶಿವಕ ಲಾ ನನ್ನ ತಲೆನ ಸುದ್ದಿಲ್ಲಾರಂಗ ಆಗ್ಯದ.
ಯಪ್ಪ ಒಳಗೆ ಹೋಗ್ಲಿಕ್ಕಿ ಪಟ್ಟನ್ ಚಪ್ಪಲ್ ತೊಗೊಂಡು ಪಟ್ಟ ಕಡೆ ಕಾಯ್ಬಿಡ್ತೀನಿ, ಆಕಿ ಬರ್ತಿಕಿ.
ಯಪ್ಪ, ನಾನು ಹೆಂಡ್ತಿ ಏನ್ರ ನೋಡಿದ ಅಂದ್ರೆ ಈ ಚಪ್ಪಲ್ ತೊಗೊಂಡು ಹೊಡಿತಿಲ್ಲ. ಮೊದಲೇ ಜೂಗ್ ನಾ ಇದ್ದಂಗೆ ಅದ ನನ್ನ ಹೆಂಡ್ತಿ. ಚಪ್ಪಲಾಕಿ ಯಪ್ಪು, ಒಟ್ಟ ಕೆಟ್ಟ ಜಗ ಗಂಟೆ ಪಟ್ಕನ ಅಂಗಡಿ ಹೊಡ ಮನೆ.
ಹಾಂ, ಇನ್ಯಾಕೆ ಚಪ್ಪಲಿದ್ದು ಇಲ್ಲಿ ಒಳಗೆ ಹೋಗಾಗ? ಯಾವ ಹುಚ್ಚ ನಾಯಿಗಳು ಒಯ್ದು ಅತ್ತಿನಿ? ಹಾಂ, ಅದು ಹಗ್ಲತ್ ನಮ್ಮ ಮನೆಗೆ ಕದ್ಕೊಂಡು ಹೋಗ್ಲಕ್ ಬರ್ತಾರಂದ್ರ ಅವ್ರದ್ದು ಎಷ್ಟು ಧೈರ್ಯ ಇದ್ದಿರ್ಬೇಕು. ನನ್ನ ಗಂಡ ಬಂದಿರ ಬರ್ಲಿ, ನಾಳೆಗೆ ಮುಂಜಾನೆ ನೀ ಮನೆಗೆ ಒಂದು ಸಿ ಸಿ ಕ್ಯಾಮ್ರಾ ಕುಂದ್ರಸತ್ ಹೇಳ್ತೀನಿ. ಎಲ್ಲಿ ಹೋಯ್ತು ನಾಯಿಗೆ ಒಯ್ದುವೇನು? ಅಲ್ಲ, ಹಾದಿ ಮ್ಯಾಲ ಒಂದು ಪೀಳಿಗೆ ಬಿ ಅಡ್ಡಾಡಲಾಗ್ಯಾವ, ಎಲ್ಲಿ ಹೋಯ್ತತ್ತೀನಿ? ಯಾವ ಹುಚ್ಚು ನನ್ನ ಹಾಟಗಳು ಹಿಡ್ದು ದೌಡ್ ಬಂದು ಕಿಸಿಂಗ್ ಕದ್ಕೊಂಡು ಹೋಗಿರ್ಬೇಕು. ಹಾಂ, ಬರ್ಲಿ ನನ್ನ ಗಂಡ, ಮೊದಲು ಮನೆಗೆ ಸಿ ಸಿ ಕ್ಯಾಮ್ರಾ ಕುಂದ್ರಸತ್ ಹೇಳ್ತೀನಿ. ಏನೋ ಆ ಥರ ಎಲ್ಲಿ ಬೇಕಾದಲ್ಲಿ ಒಗಿತೀನಿ, ಮೊದಲೇ ನಾನು ತಲೆ ಸುದ್ದಿಲ್ಲ. ಸಿ ಸಿ ಕ್ಯಾಮ್ರಾ ಕುಂದ್ರಸಿದ್ರೆ ಯಾರು ಒಯ್ದಾರ ಒಂದು ಗೊತ್ತಾಗ್ತದ. ಮರ ಒಂದು ಹೊರಗೆ ಇಟ್ಟಿನಿ, ಎಲ್ಲಿ ಕದ್ಕೊಂಡು ಹೋದ್ರಂದ್ರೆ ಏನು ಮಾಡ್ಲಿವ ನೋಡಿ, ಅದೊಂದು ಒಳಗೆ ಒಯ್ತೀನಿ. ಎಷ್ಟೊತ್ತಿಗೆ ಬರ್ತಾನೆ ಯಾರಿಗೂ ನೀವು ಹೋದ್ರಂದ್ರೆ ಆ ಕಡೆ ಹೋಗ್ಬಿಡ್ತಾನ. ಒಂದಕ್ಕೆ ಹತ್ತಿರ ಒಂದಕ್ಕೆ.
ಏ ತಗೋಲೆ, ಇವೆಷ್ಟದ ಅನಸ್ ನನಗೆ ಯಾಕೆ ಪತ್ತಲ್ದ
ಏ ಸ್ವಲ್ಪ ಸ್ವಲ್ಪ ಕೊಡ್ಲೆ ನೀ ಏನ
ತಿನ್ನುವಾಗ ತೆಕ್ಕಿ ಗಟ್ಲಿ ತಿತ್ತಿ ವಾಲ್ಯ ಅನ್ನಂಗಿಲ್ಲ. ಈಗ ಸ್ವಲ್ಪ ಸ್ವಲ್ಪ ಕೊಡೈತಿ ಅಲ್ಲೇ.
ನಂಗೆ ಯಾಕೆ ಬರ್ಲಿ?
ಸುಮ್ ಸರಳ ಅನ್ನಸ್ ಮಗನ.
ಹ್ಞೂ
ಏ ಹಣಿಮೆ ನಮ್ಮ ಕೂಡ ಮೊನ್ನೆ ಆಡಿದ್ನಲ್ಲ, ಅದನ್ನ ರೊಕ್ಕ ಕೊಟ್ಟ ನಾನು.
ಕೊಟ್ಟಿಲ್ಲ ಅವ ಇನ್ನ.
ನೀ ಏನ್ ಎದಕ್ ಬಿಟ್ಟಿ ನೀನು? ಇಸ್ಕೊಂಡ್ ಬರ್ಬೇಕಿಲ್ಲ ಹೋಗಿ.
ಆ ಸಿಕ್ಕೇನಿಲ್ವ ಇಸ್ಕೊಂಬರಾಕ?
ಅವ್ರ ಮನೆಗೆ ಹೋಗಿ ಎಳ್ಕೊಂಬ ಇವತ್ತು ಅವನು.
ಹ್ಞೂ ಆತು, ಹೋಗ್ತೀನಿ ಸಂಜಿಕ.
ಇವು ಎನಸಿವು.
ಹ್ಞೂ ಏ ಬೆಂಗ್ಳೂರಾಗ ಹೋಗಿ ಅಲ್ಲೇ ಕಟ್ಟಮ್ಮ. ಯಾಕೆ ಕಟ್ಟಲ್ಲ ನೀ ಅಲ್ಲಿ ಬೆಂಗ್ಳೂರಾಗ?
ಅಲ್ಲಿ ಬೆಂಗಳೂರಾಗ ಹೋಗಿ ಅಲ್ಲಿ ಮ್ಯಾಚ್ ಕೊಟ್ಟು ನಾ ಸ್ಟೇಡಿಯಮ್ದಾಗ.
ಹಾಂ
ಮೊದಲ ನಿನಗೆ ತೆಕ್ಕಿ ಕೂಳ್ಬೇಕು ಮಗನ. ಅಲ್ಲಿ ಕಂಡಪಟ್ಟಿ ತುಟ್ಟಿರ್ತಾಯಿ, ಒಟ್ಟು ರೊಕ್ಕ ಖಾಲಿ ಮಾಡ್ಕೊಂಬ ಅಂದ್ಯಾ ನನಗೆ.
ಏ ಸ್ವಲ್ಪ ಖರ್ಚು ಮಾಡ್ರಿ ಏನಕ್ಕದು ಮಾರ ನಿನಗ.
ನೀನ್ ಅನ್ಕ ದಿನ ಸರ್ ಸಾವಿರ ರೂಪಾಯಿ ಬಡಿತೀನಲ್ಲೇ.
ಬಡಿಬೇಕಪ್ಪ ಮತ್ತೆ ಒಂದು ಎರಡು ಸಾವಿರ ರೂಪಾಯಿ, ಒಂದು ಸಾವಿರ ರೂಪಾಯಿ ಏನು ಮಾಡಾತ್ ನಿನಗ?
ಸರಳ ಅನಸವು.
ನಂಗೆ ಲೆಕ್ಕ ಬರುವಲ್ತ.
ಲೆಕ್ಕ ಬರಂಗಿಲ್ಲ. ಲೆಕ್ಕ ಬರ್ಲಿಕ್ಕ ಎಲ್ಲರೂ ಹೋಗಿ ಮುಸ್ರಿ ತಿಕ್ಕ.
ಏ ನಾ ಯಾಕೆ ತಿಕ್ಲು ದೋಸ್ತ, ಹಂಗೆ ಯಾಕಂತೀಯ?
ಮತ್ ಲೆಕ್ಕ ಬರಂಗಿಲ್ಲ ಅಲ್ಲೇ.
ಆತು ಎನಿಸ್ತೀನಿ ದೋಸ್ತ. I P L ಚಾಲೂ ಆತಂದ್ರ ಎಲ್ಲ ಟೀಮ್ ಮೇಲೂ ಬೆಟ್ಟಿಂಗ್ ಕಟ್ತೀಯ, ಈ ಆರ್ ಸಿ ಬಿ ಮೇಲೆ ಎದಕ್ಕೆ ಕಟ್ಟುಲ್ಲ?
ಆರ್ ಸಿ ಬಿ ಮ್ಯಾಗ ಯಾಕೆ ಕಟ್ತೀವಲ್ಲೇ? ಆರ್ ಸಿ ಬಿ ನಮ್ಮ ಕರ್ನಾಟಕದ ಐತಿ.
ಮತ್ತೆ ಕಟ್ಬೇಕಪ್ಪ.
ಯಾವಲೇ ನಮ್ಮ ಟೀಮಿನ ಮ್ಯಾಗ ಯಾರ ಯಾವಾರ ಮಾಡ್ತಾರನ? ವ್ಯವಹಾರ ಮಾಡಬಾರ್ದು, ಯಾಕಂದ್ರ ಅದು ನಮ್ಮ ಕರ್ನಾಟಕದ ಐತಿ.
ಹಾಂ
ನಮ್ಮ ಕರ್ನಾಟಕದ ನಮ್ಮ ಹೆಮ್ಮೆ ಐತಿ.
ಹಾಂ
ಆರ್ ಸಿ ಬಿ ಮ್ಯಾಗ ಒಟ್ಟ ವ್ಯವಹಾರ ಮಾಡಂಗಿಲ್ಲ.
ಯಾಕೆ ಕಟ್ಟುದಿಲ್ಲ?
ಯಾಕೆ ಕಟ್ಟುದಿಲ್ಲ? ಯಾಕಲ್ಲ ಬಿಡಲಿ, ದುರ ಅದೃಷ್ಟ. ಅವರು ಕಪ್ಪ ಗೆದ್ದೋಲ್ಗ್ಯಾರ.
ಏ ಗೆದಿತಾರೋ?
ಅವ್ರೇನ್ರ ಕಪ್ ಗೆದ್ರ ತಿಳ್ಕೊ, ನಿನಗೆ ಒಂದ್ ಡಜನ್ ಚಡ್ಡಿ ಅಂದಿಲ್ಲ, ಎರಡು ಡಜನ್ ಚಡ್ಡಿ ಕೊಡಿಸ್ತೀನಿ.
ಹಾಂ, ಎರಡು ಡಜನ್ ಚಡ್ಡ್ಯಾ? ಯಪ್ಪ ವಿರಾಟ್ ಕೊಹ್ಲಿ ಕಾಕ, ಈ ಸಲ ಕಪ್ ಹೊಡಿಯಬೇಕಣಿಯ. ದೋಸ್ತ, ಆರ್ ಸಿ ಬಿ ಈ ಸಲ ಗೆದ್ದಿದ್ದೆ, ನೀ ಚಡ್ಡಿ ನಾ ಕೊಡ್ಸತೀಯ?
ಏ ಗೆದ್ರ ಕೊಡಿಸ್ತೀನಿ, ಹೋಗಲೇ.
ಎಲ್ಲಿ ಹೋಗ್ಬೇಕ್ ನಾ?
ಆ ಹನುಮಾನ್ ರೊಕ್ಕ ವಸೂಲಿ ಮಾಡ್ಕೊಂಬೋಗು.
ಹೌದಾ, ಹೋಗ್ತೀನಿ ತಡಿ.
ಹಾಂ ಹಾಂ
ರೊಕ್ಕ ಇಲ್ಲ ನಾನು
ರೊಕ್ಕ ಯಾಕೆ ಹೋಯ್ತಿ ಇಲ್ಲ ತಾ, ಅವ್ ರೊಕ್ಕ ವಸೂಲಿ ಮಾಡ್ಕೊಂಬೋಗ.
ಖರ್ಚಿಗಾರ ಕೊಡೊಂದಿಷ್ಟ.
ವಸೂಲಿ ಮಾಡ್ಕೊಂಬರ್ದನ ಏನೂ ಇಲ್ಲ ತಮ್ಮ, ಸೀದಾ ನಡಿ. ಏ ಜಲ್ದಿ ಇಸ್ಕೊಂಬರಲೇ.
ಹ್ಞೂಲೇಪ್ಪ ಆತು, ಇಸ್ಕೊಂಡ್ ಬರ್ತೇನೆ. ಒಂದ್ ಎರಡು ನೂರು ರೂಪಾಯಿ ಖರ್ಚು ಕೊಡ್ಲ, ಮತ್ತೆ ನಮ್ಮನೆ ಅವಸರ ಮಾಡ್ತಾರ.
ಏನು ಉಪ್ಪದಿಪ್ಪ ಮಾತಾಡ್ತಾನ ಹಡ್ಸಿ ಮಗ ಇವ. ಏ ವೆಂಕಟೇಶ, ಏ ವೆಂಕಟೇಶ ಬಾರ ಇಲ್ಲಿ. ಏ ಬಾರೋ ಮಾರೇ, ಎಷ್ಟ್ ಸಲ ಒದರ್ಬೇಕು ನಿನಗ?
ಯಾರಿ ನನಗ್ರಿ?
ನಿನಗೆ ಒದರಾಕತ್ತೀನಿ, ಬಾರೋ ಮಾರೇ,
ಹೌದಾ,
ಬಾರೋ ಮಾರೇ.
ಕರೆದಿ?
ಕರ್ದೆ ಎಲ್ಲಿ ಹೊಂಟೀನಿ?
ಏ ಎಣ್ಣೆ ತರ ಹೊಂಟಿದ್ದೆ ನನ್ನ ತರಕ ಹೊಟ್ಟ.
ಎಣ್ಣೆ ತರಕ?
ಹಾಂ, ಇವೇನೋ ಎಷ್ಟು ರೊಕ್ಕದವಲ್ಲ ಇವು?
ಬರೇ ಇದಾಯ್ತಲ್ಲ ಮರೆ, ಎಣ್ಣೆ ತರ ರೊಕ್ಕದಾವ.
ಕರೆ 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 ಇಷ್ಟು ರೊಕ್ಕ ನಿನ್ನ ಹತ್ರ ಕೆಲ್ ಬತ್ತು?
ಏ ಬಿಡು ಬಿಡು, ರೊಕ್ಕದಾವ ಕರೆ ಕರೆ ಅದಾವ ನೋಡ. ನಾ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡೀನಿ. ಹಾ ಹಾ, I P L betting ನಂದ.
ಬಿಸ್ನೆಸ್ಸಾ? ಏನಂತದ? ಯಪ್ಪೋ, I P L ಬೆಟ್ಟಿಂಗ್ನಿಂದ?
ಹಾ, ಟಿವ್ಯಾಗ ಆಡ್ತಾರಲ್ಲ ಕ್ರಿಕೆಟ್, ಅದನ್ನ ರೊಕ್ಕ ಕಟ್ಟಿ ಆಡ್ತೀನಿ.
ಹಾಂ, ಪೊಲೀಸರಿಗೆ ಗೊತ್ತಾದ್ರೆ?
ಪೊಲೀಸರು ಗೊತ್ತಾಕಂಗ ಕಟ್ತಿ. ಹುಚ್ಚದೇನು ಆಡ್ತೇನೆ ನೀನು?
ಹ್ಞೂ. ಏ ಅಪ್ಪೋ, ರೊಕ್ಕ ಬಿಲ್ಲ ನನ್ನ ಹತ್ರ ಅಟ್ಟು.
ನಿಮ್ಮ ಮನ್ಯಾಗ ನಿನ್ನ ಹೆಂಡತಿ ಕೊಳಗ ಬಂಗಾರದ ಇರ್ಬೇಕಲ್ಲ,
ಹಾಂ, ಅದಾವು ಟಿಜ್ರಾಗ ಇಟ್ಟಿವಿ ಒಳಗೆ ಚಿಲ್ಕಾಕಿ.
ತೊಗೊಂಬಾ. ಆಡಕ್
ಕಾಲು ಮಾಡ್ತಾಳಗೆ ಗೊತ್ತಾರ ನನಗೆ.
ಗೊತ್ತಲ್ಲಾರಂಗೆ ತೊಗೊಂಡ್ ಬಾ. ನೀನು ತಂದೆ ತಿಕ್ಕೋ, ನನ್ನಂಗ ಬಿಲ್ಡಿಂಗ್ ಕಟ್ಟಿಸ್ಬೋದು, ಹೊಲ ಹಿಡಿಬೋದು, ಮನೆ ಕೊಂಡ್ಕೋಬೋದು. ಭಾಳ ಐತಿ ಇದ್ರಿಂದ.
ಹೌದಾ?
ಹಾ,
ಮತ್ತು ಏನ್ರ ಆಗಿತ್ತಪ್ಪ ಮೋಸ ಗೀಸ?
ಏನು ಮೋಸ ಆಗಂಗಿಲ್ಲ.
ಹೌದಾ?
ಹಾ, ಯಾಕಂದ್ರೆ ನಾವು ನನಗೆ ಮೋಸ ಆಗಂಗಿತ್ತಂದ್ರೆ ನಾ ಹೊಲ ಮಾರ್ತಿದ್ದೆ, ಮನಿ ಮಾರ್ತಿದ್ದೆ. ನೋಡು ಎಷ್ಟು ರೊಕ್ಕ ಗಳಿಸೀನಿ.
ಈಗ ಹೆಂಗೆ ಮಾಡಲಿ, ಅಂಗಡಿ ಒಲೆ ಮನೆಗೆ ಒಲೆ?
ನಮ್ಮ ಅಂಗಡಿಗೆ ಹೋಗಿ ಮೊದಲು ಮನೆಗೆ ಹೋಗಿ ಬಂಗಾರ ತೊಗೊಂಡ್ ಬಾ.
ಹೌದಾ?
ಹಾ, ಏನು ಹೋಗಂಗಿಲ್ಲ, ಹೋಗೋ.
ನೋಡಪ್ಪ, ಮತ್ತೆ ಏನ್ರ ಆಗಿತ್ತು?
ಏನು ನೋಡಲ್ಲಿ ನಾ ಎಷ್ಟು ಗಳಿಸಿ ನೋಡಲ್ಲಿ.
ನನ್ನ ಹೆಂಡತಿ ಗೊತ್ತಾರ ಭಾಳ ಸಮಸ್ಯೆ ಆಗುತ್ತೋ.
ನಿನ್ನ ಹೆಂಡತಿ ಗೊತ್ತಲ್ಲಾರಂಗೆ ತಗೊಂಡ್ ಬಾ. ನಾಳೆ ಎಲ್ಲ ಮನಿ ಪನಿ ಹಿಡಿತಿಲ್ಲ, ಅವಾಗ ಹೇಳಿ ನಿನ್ನ ಹೆಂಡತಿಗೆ ಸರ್ಪ್ರೈಸ್ ಕೊಡು, ಸರ್ಪ್ರೈಸ್.
ಕರೆ ನೀ ಹೇಳ್ದ ಕರೆ ಕರೆ ನೀ ಹೇಳ್ದ ಬರಬ್ಬರಿ ನೋಡು. ಆಕೆ ಗೊತ್ತಲ್ಲ ಒಂಬಳಿಗೆ ದೊಡ್ಡ ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ. ಹಾಂ, ನೀ ಇಲ್ಲೇ ಇರು, ತೊಗೊಂಬರ್ತೀನಿ ಬಟನ್.
ಹಾ ಹಾ, ಏ ಏ ಜಲ್ದಿ ತಗೊಂಡ್ ಬಾ. ಖರ್ಚಿಗೆ ಎರಡು ನೂರು ರೂಪಾಯಿ ಇಟ್ಕೋ.
ಏ thanks ದೋಸ್ತ, ಭಾಳ ಒಳ್ಳೆ ದೋಸ್ತ ನೀ.
ಹಾ, ನಾ ಮತ್ ನೀ ತರ್ಬೇಕಾ ಮತ್ತ?
ಎಡ್ಡೆ ನಿಮಿಷ ಹೋಗಿ ಬಂದ್ಬಿಡ್ತೀನಿ.
ಹಾ, ಹಾಗಾರ್ಕ ತೊಗೊಂಬ, ನಿನ್ ಹೆಂಡತಿ ಗೊತ್ತಲ್ಲಾರಂಗ.
ಹಾಂ, ಒಂಚೂರು ಗೊತ್ತಾಗಲ್ಲ.
ಹಾ, ಜಲ್ದಿ ಬರ.
ಹಾಂ, ಬರ್ತೀನತ್ತ. ಹಾಂ ಹಾಂ.
ಹೋಗ್ ಹೋಗ್ ಮಗಳ, ನನಗೂ ಯಾಕ ಈ ಊರ ಬೇಸರ ಆಗೈತಿ. ನೀ ಮೊದಲು ಬಂಗಾರ ತಗೊಂಬ, ಆಮೇಲೆ ನೋಡೋಣ ಮುಂದಿಂದ.
ರೀ.
ಈಗ ತಗೋ ನೀ ರೊಕ್ಕ.
ಎಣ್ಣೆ.
ಏ ಅಂಗಡಿ ಬಂದ್ ಮಾಡಿ ಐದು ದಿನ ಆಯ್ತತ್ತವ. ನಾ ಹೊಂಟಿದ್ದೆ, ಅಂಗಡಿ ಬಂದ್ ಮಾಡಿಬಿಟ್ಟನ ತಗೋ.
ನೀ ಹೋಗಿ ಅಟೊತ್ತಿಗೆ ಬರ್ತಿ ಅಟೊತ್ತಿಗೆ ಮತ್ತೆ ಅಂಗಡಿ ಬಂದ್ ಮಾಡ್ಲಾರ ಇಡ್ತಾರ. ನೀ ಮಧ್ಯಾಹ್ನ ಒಂದಕ್ಕಾಗೆ ಒಂದ್ ಗಂಟೆ ಆಗೈತಿ ಟೈಮ್.
ಅಂಗಡಿ ನಮ್ಮ ಮನೆ ಜಗಲಿ ಮೇಲೆ ಅದನ, ಹೋಗ್ಬೇಕಲ್ಲ ದೂರ ನಡ್ಕೋತ.
ಬರೇ ಜಗ್ಲಿನೇ ಒಂದು ಬಾಯಾಗ ಬಿಟ್ಟು ಬೇರೆ ಏನು ಇಲ್ಲ ನೋಡು.
ಹೇ ಮತ್ತೆ ಏನು ಮಾಡಲಿ ಹೇಳು? ನೀವು ಒಟ್ಟು ಕೂಡ ಒದರಾಡ್ ಒದರಾಡಿದ್ರೆ ಸಾಕಾಗ್ಬಿಡ್ತದಪ್ಪ. ಏನು ಮಾಡಲಿ? ನಿಮ್ಮ ಅಪ್ಪ ಒಂದು ಬೈಕ್ ಕೊಡಿಸ್ಬೇಕಿಲ್ಲ ಲಗ್ನಾಗಿಂದ, ಹಂಗೆ ಕಟ್ ಕಳ್ಸ್ಯಾನ.
ಯವ್ವ, ಅದೊಂದು ಕಂಬಿದ್ದತ್ತೇನ ಈಗ ನಿನಗ?
ಕೊಡಿಸ್ಬೇಕು ಅದೇ, ಎಲ್ಲರೂ ಗಳಿದಾರು ಕೊಡಿಸ್ತಾರೆ, ಟಿ ವಿ ಕೊಡಿಸ್ತಾರೆ, ಫ್ರಿಜ್ ಕೊಡಿಸ್ತಾರೆ. ನಿಮ್ಮ ಅಪ್ಪ ಏನು ಕೊಡಿಸಿಲ್ಲಪ್ಪ.
ಹಾ, ಏನು ಕೊಡ್ಸಿಲ್ಲ. ಇಟ್ಟು ಕಿಲೋ ಗಟ್ಲೆ ಬಂಗಾರ ತಗೊಳಗ ಏನು?
ಬಂಗಾರ ನೆನಪಾಯ್ತು ನೋಡು, ಅವೆಲ್ಲ ಬಿಚ್ಚಿ ಕೊಡು. ಮೊದಲೇ ನಿನ್ನ ನೆನಪು ಉಳಿಯಲ್ಲ. ಯಾವಾರ ಬಂದು ತೊಗೊಂಡ್ರೆ ಏನು ಮಾಡ್ತಿ?
ನಮ್ಮ ಅಣ್ಣ ಕರ್ಲಿಕ್ಕೆ ಬರ್ಲಾ ಆತರ ನಗ ನಮ್ಮ ತವ್ರ ಮನೆಗೆ ಹೋಗ್ತೀನಿ.
ಚಂಜಿಗೆ ಬರ್ತಾನೆ ನಿಮ್ಮ ಅಣ್ಣ, ಚಂಜಿಗೆ ಹಾಕೊಳಕತ್ತಿ, ಬಿಚ್ಚಿ ಕೊಡಲ್ಲಿ.
ಹ್ಞೂ ರೀ. ಚಪ್ಪಲ
ಏ ಚಪ್ಪಲ್ ನಾನು ಇವು
ಅಗಳ ನಾ ಇಲ್ಲಿ ಕೂತಾಗ ಇಲ್ಲೇ ಇದ್ದು, ನೀ ಯಾವಾಗ ಹಾಕೊಂಡೋದ್ರಿ?
ಯಾವ ನಿನ್ನಿದ್ರಿಗೆ ಹಾಕೊಂಡು ಹೋದ್ನಲ್ಲ ಹೋಗಳೆ, ತಲೆಯಲ್ಲಿ ಕೆಟ್ಟದ ನಿಂದು. ಅದಕ್ಕೆ ಹೇಳ್ದೆ ನಿನ್ನ ನೆನಪಿನ ಶಕ್ತಿ ಕಡಿಮೆ ನಿನಗೆ. ಒಟ್ಟು ತಮ್ಮ ಇಲ್ಲಿ ಹಾಕಿ ಕೊಡಲ್ಲಿ ಬಂಗಾರ ಬಿಚ್ಚು.
ಈಗ ಕೊಡ್ಬೇಕ್ರಿ.
ನೆನಪು ನೆನಪು ಬರ್ಬೇಕು ಸ್ವಲ್ಪ ದಿನ.
ಈಗ ನಾನು ಹೋಗ ಕೊಡ್ಬೇಕ್ರಿ.
ಈ ಹಾಂ ಕೊಟ್ಬಿಡು, ಹೋಗ ಹಾಕೊಳಕತ್ತೀವೋ. ಹ್ಞೂ
ನಮ್ಮ ಅವ್ವ ಕಷ್ಟಪಟ್ಟು ಮಾಡ್ಸ್ಯಾಳ್ರಿ ಮತ್ತೆ ಹೇಳ್ತೀನಿ.
ಆಯ್ತು ಆಯ್ತು ಆಯಿತು. ನೀನು ಮ್ಯಾಲೆ ಏನು ಮಾಡೋ ಗೊತ್ತೇನ?
ಹಾಂ ಇನ್ ಹಾಂ
ದಿನ ವಾಯ ಮಾಡಕತ್ತೆ, ವಾಯ ಮಾಡೋದು ಕಲಸ್ ನಿನಗೆ ಸ್ವಲ್ಪ ನೆನಪಿನ ಶಕ್ತಿ ಜಾಸ್ತಿ ಆಗತ್ತ ತಮ್ಮ.
ಹಾಂ ಹೌದಾ? ವ್ಯಾಯಾಮ ಮಾಡಿದ್ರೆ ನೆನಪಿನ ಶಕ್ತಿ ಹೌದಾ?
ಹಾಂ ಏ ಮುಂಜಾನೆ ಐದು ಕೇಳಾಕತ್ತೀನಿ ನಾಳೆಯಿಂದ. ಹಾಂ
ಕೊರಿಯರ್ ನನಗೆ ಇತ್ಲಿತ್ಲಾಗೆ ಯಾಕನು ತಲೆಗೆ ಹೋಗಲಾಗೈತಿ.
ಅದೇ ನಿನಗೆ ಸ್ವಲ್ಪ ತಲೆ ಕೆಟ್ಟದ ನಿಂದು, ನೆನಪಿನ ಶಕ್ತಿ ಉಳಿಯಲಾಗ್ಯದಿಲ್ಲ.
ಓ ಹ್ಞೂ ಹ್ಞೂ
ಐದು ಗಂಟೆ ಕೇಳು ನರ್ಸಿಂಗ್ ಜಲ್ದಿ.
ಹ್ಞೂ ಹಾಂ ಹ್ಞೂ ನೀವು ತಿಂದ್ರೆ ನನಗೆ ನೆನಪಿನ ಶಕ್ತಿ ಬರ್ತದ್ರಿ?
ಹಾಂ ಹಣ್ಣ ಪಣ್ಣ ತರ್ತೀನಿ, ನಾ ತಿಂತೀನಿ ಹಣ್ಣ, ತಿಂದು ನಿನ್ಗೆ ಎಬ್ಬಿಸ್ತೀನಿ. ಹೌದು ಮತ್ತು ಈ ತಾಳಿ ಯಾಕೆ ಯಾರು ಕಟ್ತಾರ?
ಹಂಗೆ ಹೆಂಗ್ರಿ ಅದು? ನೀವು ಕಟ್ತೀರಿ, ಹ್ಯಾಂಗ್ ತತ್ತೀನಿ?
ಮತ್ತು ನೀ ನನಗೇನಾಕಿ? ಮತ್ತು ತಾಳಿ ಯಾಕೆ ಕಟ್ತೀನಿ ಅಂದ್ರೆ ಅದಕ್ಕೆ ಬ ಹಾಂ ತಮ್ಮ
ಹಿಂಗದನ್ರಿ ಇದು? ಹಾಂ ಹೇಳ್ರಿ ಹಂಗಾರ. ಜಾತ್ಲೆ ಹೇಳ್ರಿ.
ಒಳಗೆ ಬಂದು ಇಡ್ತೀನತ್ತ, ನಿಮ್ಮ ಅಣ್ಣ ಬರ ಹಾಕೊಂಡು ಹೋಗತ್ತೆ.
ಹ್ಞೂ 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 ರೀ.
ನಡಿ ಒಳಗೆ ನಡಿ.
ಹಲೋ, ಏ ಇವತ್ತ ಡೆಲ್ಲಿ ಕೋಲ್ಕತ್ತಾ ಮ್ಯಾಚ್ ಐತಿ, ಯಾವ್ದು ಮಾಡ್ತೀಯ? ಹಾಂ ಆಯ್ತಣ್ಣ, ಡೆಲ್ಲಿ ಮಾಡ್ತೀನಿ. ಐದೈದು ಸಾವಿರ ನೋಡು, ಹಾಯ್ ಕೊಡುದು ತಮ್ಮ. ಹಾಂ ಆಯ್ತಣ್ಣ, ಡೀಲ್ ಓಕೆ ನೋಡು. ಆಯ್ತು.
ದೋಸ್ತ.
ಹಾಂ ಹೇಳು.
ಅವ್ ಕಲ್ಯ ಹತ್ತು ಐದು ಸಾವಿರ ರೂಪಾಯಿ ಕೊಡದಿತ್ತಲ್ಲ, ಅವ್ ಕೊಟ್ಟ ನೋಡ.
ಹಾಂ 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 ಆಯ್ತಣ್ಣ.
ದೋಸ್ತ, ಆ ಹನಿಮ್ಯಾ ಕೊಡ್ಲಿಲ್ಲ ರೊಕ್ಕ,
ಮತ್ತೆ ಹಂಗ ಬಿಟ್ಟು ಬಂದೇನಿ
ಹಂಗ ಬಿಟ್ಟು ಬರ್ಲಿ ಯಾಕನ ಹೊಡ್ತಾ ಒದ್ ಕಾಸ ಅವನ ಐಪನಿ ಸಂಬಂಧನೆ.
ಮತ್ತೆ ಯಪ್ಪ ಐಫೋನ್ ಅಲ್ಲಿ.
ಹಾ ಹೌದಾ?
ಏ ಚಲೋ ಮಾಡಿ ನೋಡಿ ಕೆಲಸ, ಆದ್ರೆ ಹುಟ್ಟಿದಕ್ಕೂ ಸಾರ್ಥಕ ಆತ್ ನೋಡಿ.
ಹೌದು ದೋಸ್ತ.
ಹುಟ್ಟಿದ ಮೇಲೆ ಇದೊಂದು ಕೆಲಸ ಚಲೋ ಮಾಡಿ.
ಹಾ ಒಂದು ಐದು ಸಾವಿರ ರೂಪಾಯಿ ಖರ್ಚು ಕೊಡ
ನೀನು ಎದ್ದಾರ ಮಗನ. ಈಗ ಅವ ವೆಂಕಟೇಶ್ ಬರ ಇದ್ದಾನ, ಅವಂಗ ಹೇಳಿನಿ ಬಂಗಾರ ತಗೊಂಡ್ ಬಾ, ರೊಕ್ಕ ತಗೊಂಡ್ ಬಾ ಅಂತೇಳಿ.
ಹಾ ಹಾ ಹಾ
ಅವ ಹೆಂಡತಿದು ಬಂಗಾರ ತರ್ತೀನಿ ಅಂತ ಹೇಳ್ಯಾನ.
ಹಾ ಹೌದಾ?
ಆ ಬಂಗಾರ ತನ್ನ ತುಕೋ ಈ ಊರಾಗ ಇರ್ದ ಬೇಡ ನಾವು. ನೀ ಎಲ್ಲಿ ಬೆಂಗಳೂರು ಹೇಳಿಲ್ಲ?
ಹೌದಾ? ಹಾ ಬೆಂಗಳೂರು ಆ ಹುಡುಗ ಡ್ಯಾನ್ಸ್ ಮಾಡ್ತಿರ್ತಾರಲ್ಲಪ್ಪ, ಡಿಗ್ಗಿಚಕ ಡಿಗ್ಗಿಚಕ ಹೂವಾಕ ಸಾವಿರ ಕೊಡು.
ಹಾ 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 ಹಾ
ನಾವು ಹಿಂಗ ಮಾಡ್ಬಿಡುನ.
ಮೆಟ್ಲಿ ಹೊಡಿತಾರ ನೀನು ಅಲ್ಲಿ. ಅಲ್ಲಿ ಹೋಗಿ ಹುಡುಗಿಯರ ಮುಂದೆ ಡ್ಯಾನ್ಸ್ ಮಾಡಿ ನೀನು ನಿಂದ್ರಾಕತೈತ.
ಯಾಕೆ ಏನತ್ತ? ಹಾಂ
ಬೆಟ್ಟಿಂಗ್ ಆಡ್ಕೋತ ಮ್ಯಾಚ್ ನೋಡ್ಕೋತ ನಾ ಕುಂಡಿರ್ತೇನೆ.
ಹಾಂ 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 ಹಾಂ
ಈ ಊರ ಬ್ಯಾಡಿನ ಅವ ಬಂಗಾರ ತರ್ಲಿ, ಈಗ ಬಂಗಾರ ತೊಗೊಂಡು ಹೋಗ್ಬಿಡು ನಾವು.
ಹಾಂ ಪಾರ್ಟಿ ಮಾಡ್ಕೊಂತ ಹೋಗ್ಬಿಡ್ತು ನೋಡ, ಅಲ್ಲಿ ಪಾರ್ಟಿ ಕೊಡ್ಸ್ಬೇಕು ನಿಮ್ಮ ಮತ್ತ.
ಬರೀ ಪಾರ್ಟಿ ತಿನ್ನೋದು ಇದ ಬೇಡ್ತೀಯಲ್ಲ ಲೇ.
ಹೌದು ಮತ್ತಪ್ಪ.
ಆಯ್ತಾಳ ಕೊಡ್ಸ ಮಾಡಿ ಸುಮ್ ಕುಂಡ್ರಿ, ಈಗ ಅವ ಬರಲಿ.
ಹ್ಞೂ ಇಲ್ಲ ಕುಂದಿರ್ತಂತ ತೋಣ, ಯಾವಾಗ ಬರ್ತಾವ ನೋಡು.
ಹಾಂ ಕುಂದ್ರು, ಯಾವ ಬರ್ತಾನ ಯಾರಿಗೆ ಗೊತ್ತ.
ರೀ ಎಲ್ಲಿಗೆ ಹೊಂಟ್ರಿ?
ಏ ಎಲ್ಲಿಗೆಲ್ಲ ಇಲ್ಲೇ ಹೋಗಿ ಬರ್ತೀನಿ.
ಇಲ್ಲಿ ಅಂದ್ರೆ ಎಲ್ಲಿಗ್ರಿ?
ಇಲ್ಲೇ ನಮ್ಮ ದೋಸ್ತನ ತಕ ಹೋಗಿ ಬರ್ತೀನಿ.
ದೋಸ್ತಂತಲ್ಲ ಎದಕ್ರಿ?
ಹಾಂ ಸ್ವಲ್ಪ ಕೆಲಸ ಐತಿ.
ಇದು ಏನದ್ರಿ ಕೈಯಾಗ?
ಏ ಅದು ಏನಿಲ್ಲ ತೋರಪ್ಪ. ಏ ಏನಿಲ್ಲ ತಗೋ.
ತೋರಿಸ್ರಿ ನೋಡೋಣ ರೀ, ತೋರಿಸ್ರಿ ಏನದ?
ಏ ಏನಿಲ್ಲ.
ಏನ ತೋರಿಸ್ರಿ, ತೋರಿಸ್ರಿ ನೋಡೋಣ.
ಏನು
ತೆಗೀರಿ ಇದು ಕೈ. ಬಂಗಾರ ಎಲ್ಲಿಗೆ?
ಅದು ನಮ್ಮ ದೋಸ್ತನ ಬ್ಯಾಗ್ನ ಇಟ್ಟು ಬರ್ತೀನಿ ಹೋಗಿ.
ಯಾವ ದೋಸ್ತ? ಬ್ಯಾಡ್ರಿ, ಇಲ್ಲೇ ಮನ್ಯಾಗ ಇಟ್ಕೋತೀನಿ.
ಏ ನಿನಗೆ ಗೊತ್ತಾಗಲ್ಲ, ಯಾರೋ ಬಂದು ತುಡು ಮಾಡ್ತಾರ, ಬೇಡ ಅಲ್ಲಿ ಇಟ್ಟು ಬರ್ತೀನಿ ಹೋಗಿ.
ಬ್ಯಾಡ ಬ್ಯಾಡ್ರಿ ಬ್ಯಾಡ್ರಿ, ಹೇಳ ಕೇಳಿ ಕೊಡು, ಬ್ಯಾಡ್ರಿ.
ಏ ಹೇಳಿರ್ ಹೇಳಿದ್ರೆ ಕೇಳಲ್ಲ ಏನೋ ಸಲ, ಬೇಡ ಅಂತ ಹೇಳಿ ಗೊತ್ತಾಗಲ್ಲ.
ಅಯ್ಯವ್ವ, ನನ್ನ ಬಂಗಾರ ಇಲ್ಲ. ನಮ್ಮ ಕಷ್ಟಪಟ್ಟು ಮಾಡಿಕೊಟ್ಟು ಒಟ್ಟು ತಗೊಂಡವ್ವ. ನಮ್ಮ ತಂಗಿ ಫೋನ್ ಹಚ್ತೀನಿ. ಈಕನು ಎಲ್ಲಿ ಇತ್ತಾಳೆ ಯಾರಿಗೂ ನೆತ್ತಲೆಗೆ. ಹಲೋ ತಂಗಿ,
ಹಾ ಹೇಳಕ್ಕ.
ಅವ್ವ ಎಲ್ಲಾಳ?
ಅವ್ವ ಹೊರಗೆ ಹೇಳಕ್ಕ.
ಹಲೋ, ನಿಮ್ಮ ಮಾಮ ಒಟ್ಟು ಬಂಗಾರ ಕಸ್ಕೊಂಡ್ ಹೋಗ್ಯಾನ,
ಹೌದಾ? ನೀ ಯಾಕೆ ಅಳಾಕತ್ತಿ? ಏನಾತ?
ಹೊಡ್ದ ನನಗ.
ನಿಂಗೆ ಹೊಡ್ದನ?
ಹ್ಞೂ, ಅನ್ನ ಕೊಟ್ಟು ಕಳಿಸು ನೀ ಜಲ್ದಿ,
ಅಯ್ಯೋ, ನಾ ಹೇಳ್ತೀನಕ್ಕ, ಅನ್ನ ಹೊರಗೇನ ಅವನು ಹೊರಗೇನ, ಬಂದ್ಮೇಲೆ ಹೇಳ್ತೀನಿ ತಗೋ.
ನೀ ಜಲ್ದಿ ಕೊಟ್ಟು ಕಳಿಸು.
ಹಾಂ ಹಾಂ ಆತ ಆತ.
ಹ್ಞೂ ಹ್ಞೂ ಇಡ್ಲ್ಯಾ?
ಹಾಂ ಆಯ್ತಾಯ್ತು, ನೀ ಚಿಂತೆ ಮಾಡಕ್ ಹೋಗ್ಬೇಡ, ಕಳಿಸ್ತೀನಿ ನಾನು.
ಹ್ಞೂ, ಇಲ್ಲ ಏನು ಚಿಂತೆ ಅವ್ವ, ನಾಲ್ಕು ತೊಲೆ ಬಂಗಾರ ಐತೆ ಅವ್ವ, ಇಡ್ತಾ ನೋಡು.
ಹಾಂ ಹಾಂ.
ನಾ ಕೊಟ್ಟು ಕೂತ್ಯವ್ವ, ನಾ ಕೊಡೋದಿದ್ದಿತ್ತಲ್ಲ.